ಕತ್ತಲ ಮಾಡುತ್ತಿರುವ ಬಾಂಗ್ಲಾದೇಶಕ್ಕೆ, ಹಿಂದೂಗಳನ್ನು ಮಾರಣ ಹೋಮ ಮಾಡುತ್ತಿರುವ ಬಾಂಗ್ಲಾದೇಶಕ್ಕೆ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಒಂದೇ ಒಂದೇ ಒಂದೇ, ಜೈ ಶ್ರೀರಾಮ್. ಭಾರತ್ ಮಾತಾಕ್ಕೆ. ನಾವೆಲ್ಲ ಹಿಂದೂ,
ಮನವಿ ಸಲ್ಲಿಸಲಾಗುವುದು. ಬನ್ನಿ ಬನ್ನಿ ಬನ್ನಿ, ಭಾಗವಹಿಸಿ, ಸಂಘಟಿತರಾಗಿ.
ಬೇಕೇ ಬೇಕು, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಬೇಕೇ ಬೇಕು, ಬೇಕೇ ಬೇಕು, ರಕ್ಷಿಸೇ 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 ಬೇಕೇ. ಬಾಂಗ್ಲಾದಲ್ಲಿ ಮಾರಣಾಂತಿಕ ಹಲ್ಲೆ ಮಾಡ್ತಿರುವ ಹಿಂದೂಗಳ ಮೇಲೆ ಮಾಡುತ್ತಿರುವಂತಹ ದೇಶದ್ರೋಹಿಗಳಿಗೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಮಾಡುತ್ತಿರುವ ಮಾರಣಾಂತಿಕ ಹಲ್ಲೆ ನರಮೇಧಗಳಿಗೆ ಬೇಕೇ ಬೇಕು. ರಕ್ಷಿಸೇ ರಕ್ಷಿಸೇ ರಕ್ಷಿಸೇ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಹಿಂದೂಗಳನ್ನ ಹಿಂಸೆ ಮಾಡುತ್ತಿರುವ ಬಾಂಗ್ಲಾದೇಶದ ಸರ್ಕಾರಕ್ಕೆ, ಹಿಂದೂಗಳನ್ನ ಹಿಂಸೆ ಮಾಡುತ್ತಿರುವ ಬಾಂಗ್ಲಾದೇಶದ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ,
ನಾವೆಲ್ಲ ಒಂದು, ನಾವೆಲ್ಲ ಒಂದು,
ನಾವೆಲ್ಲ ಬಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ,
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ಈ ದಿನ ನಾವಿಲ್ಲೆಲ್ಲ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಕ್ ಸೇರಿಲ್ಲ. ನಮ್ಮ ಹಿಂದೂ ಸಹೋದರ ಸಹೋದರಿಯರು ಏನು ಬೇರೆ ದೇಶದಲ್ಲಿ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಅವರ ನರಮೇಧ ಏನ್ ನಡೀತಾ ಇದೆ ಅದ್ರ ವಿರುದ್ಧ ಪ್ರತಿಭಟನೆ ಮಾಡಕ್ ನೀವು ಇಲ್ಲೆಲ್ಲ ಸೇರಿರೋದು. ಏನು ನಿರಂತರವಾಗಿ ಈ ಅನಾಚಾರ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಏನ್ ನಡೀತಾ ಇದೆ ಅದನ್ನ ಖಂಡಿಸುವಂತ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಅಲ್ಲಿ ಏನ್ ಶೋಷಣೆಗೆ ಒಳಗಾಗಿದ್ದಾರೆ, ನಾಳೆ ದಿವಸ ನಾವು ಅದೇ ಶೋಷಣೆಗೆ ಒಳಗಾಗಂತ ಪರಿಸ್ಥಿತಿ ಬರುತ್ತೆ. ಕೆಲವು ಮತಾಂಧ ಶಕ್ತಿಗಳು ನಮ್ಮನ್ನು ನಿರಂತರವಾಗಿ ಹಿಮ್ಮೆಟ್ಟಿಸುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆಲ್ಲ ನಾವು ಎದುರ ಮನುಷ್ಯರಲ್ಲ, ನಾವು ಹಿಂದೂಗಳು. ನಮ್ಮಲ್ಲೂ ನಡಿ ಹರಿತಿರೋ ರಕ್ತದಲ್ಲಿ ಪೌರತ್ವ ಏನೋ ಶೌರತ್ವ ತಾಕತ್ತಾಗಿದೆ. ಮುಂದಿನ ದಿನಗಳಲ್ಲಿ ಏನಿಲ್ಲಿ ನಾವಿವತ್ತು ಸರ್ಕಾರಕ್ಕೆ ಮುಟ್ಸುವಂತ ಕೆಲಸ ಮಾಡಬೇಕು. ಅದಕ್ಕೆ ತಹಸೀಲ್ದಾರ್ ಇವತ್ತು ಅರ್ಜಿ ಕೊಡ್ತಿರೋದು ಏನು ಅಂದ್ರೆ, ಮುಖ್ಯವಾಗಿ ಎಸ್ ಆರ್ ಐನ ಬೇಗ ಕರ್ನಾಟಕ ರಾಜ್ಯದಲ್ಲಿ ಆದೇಶಿಸಬೇಕು. ಅಕ್ರಮವಾಗಿ ಯಾರ್ಯಾರು ಇಲ್ಲಿ ನೆಲೆಸಿದ್ದಾರೆ, ಬಾಂಗ್ಲಾದೇಶಿಗಳಾಗ್ಲಿ ಮತ್ತೊಬ್ಬರಾಗ್ಲಿ, ಆ ಅಕ್ರಮವಾಗಿ ನೆಲೆಸಿರೋಂಥವ್ರನ್ನೆಲ್ಲ ನಮ್ಮ ರಾಜ್ಯದಿಂದ ನಮ್ಮ ದೇಶದಿಂದ ಒದ್ದು ಹೊರಗಾಕಂತ ಕೆಲಸಗಳು ಮಾಡಬೇಕು. ಅವರಿಗೆ ಇಲ್ಲಿರೋಂಥ ಯಾವುದೇ ಯೋಗ್ಯತೆಗಳಿಲ್ಲ, ಅವರು ಎಲ್ಲಾನು ಮೀರಿ ಹೋಗಿದ್ದಾರೆ. ನಮ್ದೇ ಅನ್ನ ತಿಂದು, ನಮ್ದೇ ಗಾಳಿ ಕುಡ್ದು, ನಮ್ದೇ ನೀರು ಕುಡ್ದು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಎಲ್ಲ ನಾವು ಒಗ್ಗಟ್ಟಾಗಂತ ಸಮಯ ಬಂದಿದೆ. ನಾವೆಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅದು ಚಂದ್ರಪಟ್ಟಣದಲ್ಲೂ ನಡೆಯುತ್ತೆ. ಸರಿ, ಸುಮಾರು ಅಂದಾಜು ಮೂರರಿಂದ ಐದು ಸಾವಿರ ಜನ ಹಾಸನ ಜಿಲ್ಲೆಯಲ್ಲಿ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಸೂಚನೆ ಇದೆ. ಅವರೆಲ್ಲರೂ ಒದ್ದು ಹೊರಗಾಕಂತ ಕೆಲಸಗಳು ಮಾಡಬೇಕು. ದಯಮಾಡಿ ನಿಮ್ಗೆ ಗಮನಕ್ಕೆ ಯಾರು ಬಂದ್ರು ನಮ್ಮ ಗಮನಕ್ಕೆ ತರಂತ ಕೆಲಸ ಮಾಡಬೇಕು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಇದಕ್ಕೆಲ್ಲ ನಿಮ್ ಸಹಕಾರ ಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಲಿಲ್ಲ ಅಂತ ಅಂದ್ರೆ ಏನು, ಇವತ್ತು ಬಾಂಗ್ಲಾದೇಶ ಎಪ್ಪತ್ತೈದು ವರ್ಷದ ಹಿಂದೆ ನಮ್ಮ ದೇಶದಲ್ಲೇ ಇತ್ತು. ನಾವು ಹುಟ್ಟಿಸಂತ ಕುನ್ನಿ ಅದು, ನಾವು ಹುಟ್ಟಿಸಂತ ಕೂಸದು. ಆ ಕೂಸು ಇವತ್ತು ನಮ್ಮ ವಿರುದ್ಧ ತಿರುಗಿ ಬೀಳ್ತಾ ಇದೆ ಕೇವಲ ಮತಾಂಧ ಶಕ್ತಿಯ ಬಲದಿಂದ. ಅಂತ ಮತಾಂಧ ಶಕ್ತಿ ನೂರು ಬಂದು ಅಡಗಿಸೋಂತ ಶಕ್ತಿ ನಮ್ಮ ಹಿಂದೂಗಳಲ್ಲಿದೆ. ಅದು ನಾವು ಅಡಗಿಸಿ ತೋರಿಸ್ತೀವಿ ಅಂತೇಳಿ ನಿಮ್ಮ ಮುಖೇನ ನಾವು ತಿಳಿಸ್ತಾ ಇದೀವಿ. ಹಾಗೆ ಸರ್ಕಾರಕ್ಕೆ ಎಸ್ I ನ ಬೇಗ ಜಾರಿಗೆ ತರಬೇಕು. ಹಾಗೂ ಇಲ್ಲಿ ಯಾರ್ಯಾರು ಅಕ್ರಮ ವಲಸಿಗರಿದ್ದಾರೆ ಅವ್ರನ್ನೆಲ್ಲ ಒದ್ದು ಆಚೆಗೆ ಹಾಕುವಂತ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಮ್ಮ ಈ ಎಲ್ಲ ಸೇರಿದಂತ ಪ್ರತಿಯೊಬ್ಬ ಹಿಂದೂ ಕಡೆಯಿಂದ ನಾನು ಮನವಿ ಮಾಡಿ ಸರ್ಕಾರದಿಂದ ಮನವಿ ಮಾಡಿ ಕೇಳ್ಕೊತೀನಿ. ದಯಮಾಡಿ ನಿಮ್ದೆಲ್ಲ ಸ ಬೆಂಬಲ ಇದೇ ರೀತಿ ಇರಬೇಕು. ಯಾರ್ಯಾರು ನಿಮ್ಮ ಕ ಕಂಡಂತಲ್ಲಿ ಅಕ್ರಮ ವಲಸಿಗರು ಅವ್ರನ್ನೆಲ್ಲ ಗಮನಕ್ಕೆ ತಂದು ಅವ್ರನ್ನ ಆಚೆಗೆ ಹಾಕಂತ ಕೆಲಸಗಳನ್ನ ಮಾಡಬೇಕು. ಅದಕ್ಕೆಲ್ಲ ನಿಮ್ ಸಾಥ್ ಬೇಕು. ಎಲ್ಲ ಜಾತಿ ಭೇದ ಭಾವ ಬಣ್ಣ ಭಾಷೆ ಎಲ್ಲ ಮರೆತು ನಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದಿನ ದಿನ ನಮಗೂ ಕಟ್ಟಿಟ್ಟ ಬುತ್ತಿ. ದಯಮಾಡಿ ಎಲ್ಲ ಒಗ್ಗಟ್ಟಾಗಬೇಕು. ಏನು ಕ್ರಮ ಕೈಗೊಳ್ಬೇಕು ಅದಕ್ಕೆಲ್ಲರೂ ಒಮ್ಮತದಿಂದ ನಾವೆಲ್ಲ ಸೇರಿ ನಿಮ್ಮೆಲ್ಲರಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾಧ್ಯಕ್ಷರಾದಂತ ಬೆಕ್ಕದ ರಮೇಶ್ ಅಣ್ಣವರು ಅವ್ರಿಗೆ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು ನಾವೆಲ್ಲರೂ ಇಲ್ಲಿಂದ ಶಾಂತಿಯುತವಾಗಿ ತೆರಳೋಣ.
ಬೋಲೋ ಭಾರತ್ ಮಾತಾ ಕಿ.
ಈ ದಿನ ನಾವು ಎಲ್ಲರೂ ಸೇರಿರುವುದು ಬಾಂಗ್ಲಾ ಹಿಂದೂಗಳ ರಕ್ಷಣೆ ಆಗ್ರಹಿಸಿ ಹಾಗೂ ಅಲ್ ಅಕ್ರಮ ಅಲ್ಪಸಂಖ್ಯಾತರ ಬಾಂಗ್ಲಾ ವಲಸಿಗರನ್ನು ಗಡೀಪಾರು ಮಾಡುವಂತೆ ಒತ್ತಾಯಿಸಿ ಮನವಿ. ಸುಮಾರು ಕಳೆದ ಎರಡು ವರ್ಷದಿಂದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ನರಮೇಧವು ವಿಶ್ವದ ಹಿಂದೂಗಳ ಭಯ ವಾತಾವರಣವನ್ನು ಸೃಷ್ಟಿಸಿದೆ. ಇತ್ತೀಚೆಗೆ ಏನೂ ತಪ್ಪು ಮಾಡದ ಹಿಂದೂ ಯುವಕ ದೀಪು ಚಂದ್ರ ಅವರನ್ನು ಇಸ್ಲಾಮಿ ಜಿಹಾದಿಗಳು ಅತ್ಯಂತ ಕ್ರೂರವಾಗಿ ಸಾಯಿಸಿ ಬೆಂಕಿ ಹಚ್ಚುವ ಮೂಲಕ ಈ ವಿಕೃತಿ ಮೆರೆದಿರುತ್ತಾರೆ. ಈ ಮಾನವ ಸಮಾಜ ತಲೆ ತಗ್ಗಿಸುವಂತ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ವಿಶ್ವದ ನಾಗರಿಕರು ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಬೇಕೆಂದು ವಿನಂತಿಸುತ್ತೇನೆ. ಬಾಂಗ್ಲಾ ಹಿಂದೂ ರಕ್ಷಣೆಗೆ ಕೇಂದ್ರ ಸರ್ಕಾರವು ಈ ಕೂಡಲೇ ಭಾರತದ ಗಡಿಯನ್ನು ತೆರೆದು ಆಗ್ರಹಿಸುತ್ತೇವೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ, ರಾಜ್ಯ ಪೊಲೀಸ್ ಇಲಾಖೆ ಕರ್ನಾಟಕದಲ್ಲಿ ಅಡಗಿರುವ ಅಕ್ರಮ ಅಲ್ಪಸಂಖ್ಯಾತರ ಬಾಂಗ್ಲಾ ಬಾಂಗ್ಲಾ ವಲಸಿಗರನ್ನು ಗಡಿ ಗಡಿಪಾರು ಮಾಡುವಂತೆ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಹಿಂದೂಗಳ ಬಲಿ ಉಳುವಿಗೆ ಬಜರಂಗದಳ ರಾಜ್ಯದಲ್ಲಿ ನೇರವಾಗಿ ಕಾರ್ಯಾಚರಣೆ ನಡೆಸುತ್ತದೆ ಎಂಬುದಾಗಿ ಈ ಮೂಲಕ ಸ್ಪಷ್ಟಪಡಿಸುತ್ತೇವೆ. ಹಾಗೂ ವಿಶ್ವಸಂಸ್ಥೆ ಆಗಲಿ, ಮಾನವ ಸಂಪನ್ಮೂಲ ಕಾನೂನು ಇದಾಗಲಿ ಯಾವುದೂ ಇಲ್ಲಿವರೆಗೆ ಉಸಿರು ಎತ್ತಿಲ್ಲ. ಈ ಇದ್ರ ಬಗ್ಗೆ ಅವರೆಲ್ಲ ವಿಶ್ವಸಂಸ್ಥೆ ಏನಿದೆ ಅದು ಮುಂದೆ ಬಂದು ಅಂತಾರಾಷ್ಟ್ರೀಯ ಮಾನವ ಸಂಪನ್ಮೂಲ ಆಯೋಗವು ಸಹ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಮನವಿ ಮಾಡ್ತೇವೆ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ನಾವೆಲ್ಲ ಬಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ, ಬೋಲೋ ಭಾರತ್ ಮಾತಾ ಕಿ. ಹಂಗಲ್ಲ ಮೇಡಮ್, ಹಿಂಗ್ ನಿಂತ್ಕೊಳ್ಳಿ. ಹಂಗಲ್ಲ, ಹಂಗ್ ತಿರ್ಕೊಳ್ಳಿ. ಹಂಗೆ. ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಬಂದು. ದಯಮಾಡಿ ಈ ಮನವಿಯನ್ನ ತಹಸೀಲ್ದಾರ್ ಸಾಹೇಬರು ಡಿ ಸಿ ಸಾಹೇಬರಿಗೆ ಆದಷ್ಟು ಶೀಘ್ರವಾಗಿ ಕೊಟ್ಟು ನಮ್ಮ ಈ ಒಂದು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಹಿಂಸೆಯನ್ನ ಬಾಂಗ್ಲಾದೇಶ ಸರ್ಕಾರ ತಡಿಬೇಕು ಅಂತ ಈ ಒಂದು ಮನವಿಯನ್ನ ತಹಸೀಲ್ದಾರ್ ಸಾಹೇಬರಿಗೆ ಸಲ್ಲಿಸ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ.
ಎಲ್ಲರಿಗೂ ನಮಸ್ಕಾರ. ಈಗೇನು ತಾವು ಮನವಿ ಕೊಟ್ಟಿದ್ದೀರಿ, ಈ ಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಕಳಿಸಿಕೊಟ್ಟು ಮುಂದಿನ ಕ್ರಮ ಕಳಿಸ್ತೀನಿ. ಧನ್ಯವಾದ.